ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಶಿಕ್ಷಕರು ಭಾವಿ ನಾಗರಿಕರನ್ನ ನಿರ್ಮಿಸುವಂತಹ ಶಿಲ್ಪಿಗಾರರು. ಇಂಥ ಶಿಕ್ಷಕರ ಸ್ಥಾನದ ಮಹತ್ವವನ್ನು ಅರಿತ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ತಮ್ಮ ಜನ್ಮ ದಿನಾಚರಣೆಯನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಲಿಕ್ಕೆ ಕರೆ ಕೊಟ್ಟರು. ಆ ಪ್ರಯುಕ್ತ ಎಲ್ಲ ಕಡೆ ಇವತ್ತು ಶಿಕ್ಷಕರ ದಿನಾಚರಣೆಯನ್ನ ಆಚರಿಸ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ಎಸ್ ಡಿ ಎಂ ಸಿ ಅವರು ಶಿಕ್ಷಕರ ಮೇಲಿನ ಒಂದು ಅಭಿಮಾನದಿಂದ, ಗೌರವದಿಂದ ಅವರೇ ಮುಂದಾಗಿ ನಮ್ಮ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನಮ್ಮ ಈ ಕಾರ್ಯಕ್ರಮವನ್ನ ಈಗ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮ ಕಾರ್ಯಕ್ರಮವನ್ನ.
ದಯಾಘನ ಪೂಜಿಪೆ ಗಣನಾಥನ, ಪೂಜಿಪೆ ಗಣನಾಥನ, ದಯಾಘನ ಪೂಜಿಪೆ ಗಣನಾಥನ, ಪೂಜಿಪೆ ಗಣನಾಥ ಪರಿ ಪರಿ ವಿಧದಲ್ಲಿ, ಪೂಜಿಪೆ ಗಣನಾಥ ಪರಿ ಪರಿ ವಿಧದಲ್ಲಿ, ಪ್ರೇಮದಿಂದಲೇ ಕಾಯೋ ಪಾರ್ವತಿ ತನಯನೆ, ಪೂಜಿಪೆ ಗಣನಾಥನ, ದಯಾಘನ ಪೂಜಿಪೆ ಗಣನಾಥನ. ಪ್ರಥಮದಿ ನಿನ್ನಯ ಪಾದ ಪೂಜೆಯ ಮಾಡುವೆ, ಪ್ರಥಮದಿ ನಿನ್ನಯ ಪಾದ ಪೂಜೆಯ ಮಾಡುವೆ, ಆದರದಿ ಕಾಯೋ ಶಕ್ತಿ ದೇವಿಯ ಸುತ ಮುಕ್ತಿ ಪ್ರದಾಯಕ, ಶಕ್ತಿ ದೇವಿಯ ಸುತ ಮುಕ್ತಿ ಪ್ರದಾಯಕ, ಭಕ್ತರ ಸೇವೆಯ ಬಿಡದೆ ಸ್ವೀಕರಿಸು ನೀನೆ, ಪೂಜಿಪೆ ಗಣನಾಥನ, ದಯಾಘನ ಪೂಜಿಪೆ ಗಣ.
ನಮಗೆಲ್ಲ ತಿಳಿದಿರುವಂತೆ ಶಿಕ್ಷಕರ ದಿನಾಚರಣೆ. ಈ ಶಿಕ್ಷಕರ ದಿನಾಚರಣೆಯನ್ನ ಇಡೀ ನಮ್ಮ ದೇಶದ.
ನಾವು ಇಂದು ಆಚರಿಸ್ತಾ ಇದ್ದೇವೆ. ಶಿಕ್ಷಕರ ದಿನಾಚರಣೆಯ ನಿಮಿತ್ತ ನಮ್ಮ ಶಾಲೆಯ ಎಸ್ ಡಿ ಎಂ ಸಿಯವರು ಹಮ್ಮಿಕೊಂಡಿರುವಂತಹ ಈ ಕಾರ್ಯಕ್ರಮ ನಮಗಂತೂ ತುಂಬಾ ಖುಷಿ. ಎಲ್ಲೂ ಎಸ್ ಡಿ ಎಂ ಸಿಯವರು ಇಷ್ಟು ವಿಜೃಂಭಣೆಯಿಂದ ಆಚರಿಸ್ತಾರೆ ಇಲ್ಲ ಗೊತ್ತಿಲ್ಲ ನನಗೆ. ಆದರೆ ನಮ್ಮ ಶಾಲೆಯಲ್ಲಿ ನಾನು ಕಂಡ ಸತತವಾಗಿ ಮೂರು ವರ್ಷಗಳಿಂದ ಇದು ನಡೀತಾ ಇದೆ. ನಾನು ನನ್ನ ಎಸ್ ಡಿ ಎಂ ಸಿಗೆ ತುಂಬಾ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಂದಿನ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಅಕ್ಷತಾ ನಾಯ್ಕ್ ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ನನ್ನೆಲ್ಲ ಮುದ್ದು ಮಕ್ಕಳ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಎಸ್ ಡಿ ಎಂ ಸಿಯ ಉಪಾಧ್ಯಕ್ಷರಾದಂತಹ ಸಂತೋಷ್ ಕುಮಾರ್ ಅವರು ನಮ್ಮ ಜೊತೆ ಇರಬೇಕಿತ್ತು. ಅನಿವಾರ್ಯ ಕಾರಣಗಳಿಂದ ಅವರಿಗೆ ಬ ಬರಲಾಗಲಿಲ್ಲ. ಈಗ ಬೆಳಿಗ್ಗೆ ಬಂದಿದ್ರು. ಅವರಿಗೂ ಸಹ ನಾನು ಅವರ ಅನುಪಸ್ಥಿತಿಯಲ್ಲೂ ಸಹ ಹಾರ್ದಿಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಎಸ್ ಡಿ ಎಂ ನಮ್ಮ ಶಾಲೆಯ ತಾಯಂದಿರ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸ್ವಾತಿ ಕೊರಾರ್ ಅವರಿದ್ದಾರೆ. ಅವರಿಗೂ ಸಹ ನಾನು ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಶಾಲೆಯ ಎಸ್ ಡಿ ಎಂ ಸಿಯ ಸದಸ್ಯರುಗಳಾದಂತಹ ಶಿವಬಲಿ ನಿಷಾದ್ ಅವರಿದ್ದಾರೆ, ಹಾಗೆ ರಾಜೇಶ್ ದೇಶಪಾಂಡೆ ಅವರಿದ್ದಾರೆ. ಅವರಿಗೂ ಸಹ ನಾನು ಹೆಚ್ಚು ಹಾರ್ದಿಕ ಸ್ವಾಗತವನ್ನು ಬಯಸ್ತಾ, ಹಾಗೂ ಇಂದು ಬಂದಿರುವಂತಹ ಎಲ್ಲ ನನ್ನ ಪಾಲಕ ಪೋಷಕರಿಗೆ ಹಾಗೂ ಎಸ್ ಡಿ ಎಂ ಸಿಯ ಸರ್ವ ಸದಸ್ಯರಿಗೂ ಹಾಗೂ ಮಕ್ಕಳಿಗೂ ಹಾಗೂ ನನ್ನ ಎಲ್ಲ ಶಿಕ್ಷಕ ವರ್ಗಕ್ಕೂ ಹಾರ್ದಿಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಗುರು.
ನಮ್ಮ ಶಾಲೆಯಲ್ಲಿ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಯಾಕಂದರೆ ನಮ್ಮ ಶಾಲೆ ಈ ಟೀಚರ್ಸ್ ತುಂಬ ನಮಗೆ ಆತ್ಮೀಯ ಟೀಚರ್ಸ್. ಇವತ್ತಿನ ದಿನ ರಾಧಾಕೃಷ್ಣ ಅವರ ಜನ್ಮ ದಿನಾಚರಣೆ ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸ್ತಿದ್ದೇವೆ. ಆದರೂ ಈಗಿನ ಟೀಚರ್ಸ್ ನಮ್ಮ ಪೋಷಕರು ನಮಗೆ ಮಾರ್ಗ ಜೀವನವನ್ನು ನೀಡಿದರೆ, ಈ ಟೀಚರ್ಸ್ ಎಲ್ಲ ನಮಗೆ ಮಾರ್ಗದರ್ಶನ. ಪೋ ಏನು ಜೀವನದಲ್ಲಿ ನಾವು ಯಾವ ರೀತಿ ಇರ್ಬೇಕಂತ ಹೇಳಿ ನಮಗೆ ಜೀವನ ಮೌಲ್ಯವನ್ನು ತಿಳಿಸ್ಕೊಡೋರು ನಮ್ಮ ಟೀಚರ್ಸ್.
teacher ದಿನಾಚರಣೆಯ ಬಗ್ಗೆ
ಇಲ್ಲಿರೋ ಎಲ್ಲ ಪ್ರತಿಯೊಂದು ಮಕ್ಕಳಲ್ಲಿ ಉತ್ತಮ ಗುಣಗಳನ್ನು ಬೆಳೆಸಿ ಸತ್ಪ್ರಜೆಗಳನ್ನಾಗಿ ಮಾಡಲು ಈ ಟೀಚರ್ಸು ತುಂಬ ತುಂಬ ಸಹಾಯವನ್ನ ಮತ್ತೆ ಮಕ್ಕಳಲ್ಲಿ ಉತ್ತಮ ಮೌಲ್ಯವನ್ನು ಬೆಳೆಸಲು ಟೀಚರ್ಸ್ ತುಂಬ ಮಾರ್ಗದರ್ಶನವನ್ನ ನೀಡ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ, ಪ್ರತಿಯೊಂದು ಹಂತದಲ್ಲಿ ಮಕ್ಕಳನ್ನ ಯಾವ ರೀತಿ ರೆಡಿ ಮಾಡಬೇಕು, ಯಾ ಯಾವ ರೀತಿ ಇದ್ದಾರಲ್ಲ ಅವರಲ್ಲಿರುವ ಕಲೆಯನ್ನು ಯಾವ ರೀತಿ ಹೊರಗೆ ತರಬೇಕು, ಯಾವ ರೀತಿ ಮಾತಾಡ್ಬೇಕು ಅನ್ನೋದು ಎಲ್ಲ ತಿಳಿಸ್ಕೊಡ್ತಿದ್ದಾರೆ.
One of the best teacher
ಅದಕ್ಕಾಗಿ ನಾವು ತುಂಬ ಖುಷಿಯಿಂದ ನಾವೆಲ್ಲ ಪಾಲಕರು ಸೇರಿ ಇವತ್ತಿನ ದಿನ ಶಿಕ್ಷಕರ ದಿನಾಚರಣೆಯನ್ನ ನಮ್ಮ ಪ್ರೀತಿಯ ಶಿಕ್ಷಕರಿಗೆ ಆಚರಿಸ್ತಾ ಇದ್ದೇವೆ.
I like love Radha
ನಮ್ಮ ಇಲ್ಲಿರೋ ಎಲ್ಲ ಟೀಚರ್ಸ್ ಒಂಥರ ನಮ್ಮ ಮನೆಯ ಟೀ ಮನೆಯವರೇ ಆಗಿದ್ದಾರೆ, ಆ ರೀತಿ ಆಗಿದ್ದಾರೆ. ಪ್ರತಿಯೊಂದು ಪಾಲಕರು ಯಾರೇ ಬರಲಿ ಅವ್ರ ಹತ್ರ ಮಾತಾಡೋ ರೀತಿ ಎಲ್ಲವೂ ಏನ್ ಹೇಳಿ ನಾವೆಲ್ಲಪ್ಪ ನಮ್ದೇ ಮನೆಗೆ ಬರ್ತಿದ್ದೀವಿ ಅನ್ನೋ ಥರ ಅನ್ಸುತ್ತೆ. ಹಿಂಗೆ ಎಲ್ಲೂ ಶಾಲೆಗೆ ಬಂದ್ರೆ ಒಂಥರ ಹೆದರಿಕೆ ಅನ್ನೋದು ಇಲ್ಲ. ನಾವು ಶಾಲೆ ಹೋಗ್ಬೇಕಾದ್ರೆ ತುಂಬಾ ಹೆದರ್ತಿದ್ವಿ teacher ಹತ್ರ ಮಾತಾಡ್ಲಿಕ್ಕೆ, ಇವ್ರು ಆಗಲ್ಲ. ನಮ್ಗೆ ತುಂಬಾ ನಮ್ಗೆ ಧೈರ್ಯ, ನಮ್ಮ ಮಕ್ಕಳನ್ನ ಕಳಿಸುವಪ್ಪ ದಿನ ಶಾಲೆಗೆ ಕಳಿಸುವ ಅನ್ನೋ ಧೈರ್ಯ ಬರೋದು ಹೇಳಿ ಶಾಲೆಗೆ ಬಂದವ್ರನ್ನಿಂದ. ಅದಕ್ಕೋಸ್ಕರ ಇನ್ನೊಮ್ಮೆ ಟೀಚರ್ಸ್ಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯನ ಹೇಳ್ತೇವೆ.
ವಿಭಾಗ
ನಮ್ಮೆಲ್ಲ ಮುದ್ದು ಮಕ್ಕಳು ನಮ್ಮ teacher ಪ್ರೀತಿಯ ಟೀಚರ್ಸ್ಗೆ ಒಂದೊಂದು ಹೂವನ್ನು ಕೊಡಬೇಕಾಗಿ ಕೇಳ್ಕೊಳ್ತೇವೆ.
ಅಕ್ಷರ ಕಲಿಸುವ ನಿಮಗೆಲ್ಲ ನಮ್ಮಯ ಹೆಮ್ಮೆಯ ಚಪ್ಪಾಳೆ, ಜ್ಞಾನದ ಜ್ಯೋತಿಯ ಬೆಳಗಿಸುವ ನಿಮಗಿದು ನಮ್ಮಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ದೇಶವ ಪ್ರೇಮವ ಹೆಚ್ಚಿಸುವ ಪೂಜಾ ಬಳಗಕ್ಕೆ ಚಪ್ಪಾಳೆ, ವಿದ್ಯೆಯ ಮೌಲ್ಯವ ಸಾರಿರುವ ಗುರುಗಳೇ ನಿಮಗಿದು ಚಪ್ಪಾಳೆ. ತಪ್ಪನು ತಿದ್ದುವ ಮನಗಳಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಆಡಲು ಹಾಡಲು ಕಲಿಸಿರುವ ಗುರುವಿಗೆ ಗೌರವ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ದಾರಿಯ ತೋರುವ ದಾಸರಿಗೆ ನಮ್ಮಯ ನಲುವಿನ ಚಪ್ಪಾಳೆ, ಬಾಳನು ಬೆಳಗುವ ಪೂಜರಿಗೆ ಪ್ರೀತಿಯ ಒಲವಿನ ಚಪ್ಪಾಳೆ. ಗೆಲ್ಲುವ ಛಲವನ್ನು ಬೆಳೆಸಿರುವ ಶಿಕ್ಷಕ ಬಳಗಕ್ಕೆ ಚಪ್ಪಾಳೆ, ತಿದ್ದಿ ತೀಡುತ್ತಾ ಬೋಧಿಸುವ ಜ್ಞಾನದಾತರಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಚಪ್ಪಾಳೆ ಚಪ್ಪಾಳೆ. ಪ್ರಾರ್ಥನೆ ವಚನವ ಹಾಡಿಸುವ ಗೌರವ ವೃಂದಕ್ಕೆ ಚಪ್ಪಾಳೆ. ವಿದ್ಯಾಲೋಕದ ಚಿಂತಕರೇ, ನಿಮಗಿದು ನಲ್ಮೆಯ ಚಪ್ಪಾಳೆ. ಶಿಕ್ಷಣ ಕ್ಷೇತ್ರದ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ಬಾಳಿಗೆ ಸ್ಫೂರ್ತಿಯಾಗಿರುವ ನಿಮಗೆಲ್ಲರಿಗೂ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ವಂದನೆಯೇ ಅಭಿನಂದನೆಯೇ ಗುರಿಯನು ತೋರಿದ ಗುರುಗಳಿಗೆ. ವಂದನೆಯೇ ಅಭಿನಂದನೆಯೇ ಮರೆತರು ಮರೆಯದ ಈಗಳಿಗೆ. ನಮ್ಮಯ ಕಣ್ಣಲಿ ನಾಳೆಯ ಸುಂದರ ಭಾರತವನ್ನೇ ಕಂಡವರು. ಕಲಿಸುತ್ತ ಕನ್ನಡ ಕಸ್ತೂರಿಯನು ಪ್ರತಿಫಲ ಬಯಸದೆ ಹೊರಟವರು. ಮರೆಯಲು ಸಾಧ್ಯವೇ ನಿಮ್ ಹೆಸರು? ವಂದನೆಯೇ ಅಭಿನಂದನೆಯೇ, ವಂದನೆಯೇ ಅಭಿನಂದನೆಯೇ ಗುರಿಯನು ತೋರಿದ ಗುರುಗಳಿಗೆ.
ಇವತ್ತಿನ ಶಿಕ್ಷಕರ ದಿನಾಚರಣೆಯ ಪರವಾಗಿ ಶಾಲೆಯಲ್ಲಿ ಕೇಕನ್ನು ತಂದುಕೊಟ್ಟ ಪವಿತ್ರ ಅವರ ತಾಯಿಯವರಾದ ರೂಪಶ್ರೀ ಅವರಿಗೆ ನಮ್ಮ ಎಸ್ ಡಿ ಎಂ ಸಿ ಅವರ ಪರವಾಗಿ ಹಾಗೂ ಶಾಲೆಯ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಸ್ವೀಟು ಮತ್ತೆ ಏನೇನು ಮೇಡಮ್, ಇವತ್ತು ಶಿಕ್ಷಕರ ದಿನಾಚರಣೆಯನ್ನ ಮಾಡ್ಬೇಕಂತ ನಿನ್ನೆಯನ್ನು ಅನ್ಕೊಂಡಾಗ ಗಿಡ ಕೊಡಬೇಕು ಶಾಲೆಗೆ.
ಈ ವರ್ಷನೂ ಗಿಡ ಕೊಡ್ತಿದ್ವಿ, ಹೂವಿನ ಗಿಡ ಕೊಡ್ಬೇಕಂತ ವಿಚಾರ ಮಾಡಿದ್ವಿ. ನೋಡಿದ್ರೆ ಇಲ್ಲೆಲ್ಲೂ ಈಗ ಗಿಡ ಇಲ್ಲ. ಒಂಥರ ಬೇಜಾರಾಯ್ತು, ಯಾವಾಗ್ಲೂ ಕೊಡೋದನ್ನ ಪದ್ಧತಿನ ಹೆಂಗ್ ತಪ್ಸೋದಪ್ಪ ಅಂತೇಳಿ. ಆವಾಗ ಪಟ್ ಅಂತ ಹೊಳ್ದದ್ದು ಯಾರು ಹೇಳಿ, ಸಂತೋಷ್ ಶೆಟ್ ನಮ್ಮ ಉಪಾಧ್ಯಕ್ಷರು. ಅವರನ್ನ ಸಂಪರ್ಕಿಸಿದಾಗ ಅವ್ರು ಎಂತ ಹೇಳಿದ್ರು, ನಾ ತಂದು ಕೊಡ್ತೇನೆ ಬಾಯರು ಅಂತ ಅಂತ ಹೇಳಿದ್ರು. ನಮ್ಗೆ ತುಂಬಾ ಖುಷಿ ಆಯ್ತು. ಅವರಿಗೂ ನಾನು ನಮ್ಮ ಎಸ್ ಡಿ ಎಂ ಸಿ ಪರವಾಗಿ, ಶಾಲೆ ಪರವಾಗಿ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ. ಈಗ ಎಲ್ಲ ಪಾಲಕರು ಗಿಡವನ್ನ ಕೊಡ್ಬೇಕು ಟೀಚರ್ಸ್ಗೆ ಅಂತ.
ಬನ್ನಿ ಬನ್ನಿ, ಮನೆಗೆ ಹೋಗ್ತಲ್ಲ ಮತ್ತೆ ಶಾಲೆ ನಡುಕೆ. ಹೌದು, ಒಂದು ಫೋಟೋನು ತೆಗಿಯ ಮಾಡೋದು ಮಾಡಿ ಈ ರೀತಿಯಾಗಿ ನಮ್ಮನ್ನೆಲ್ಲ ಸತ್ಕರಿಸಿದ್ದಕ್ಕೆ ಅವರ ನನ್ನ ಎಲ್ಲ ಶಿಕ್ಷಕ ವೃಂದ ಪರವಾಗಿ ನಾನು ನನ್ನ ಎಸ್ ಡಿ ಎಂ ಸಿ ಅವರು ಹಾಗೂ ಪಾಲಕ ಪೋಷಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಮಯ ಸಮಯದಲ್ಲಿ ಅರ್ಪಿಸ್ತಾ ಇದ್ದೇನೆ. Thank you.
Happy birthday, Teachers Day. Happy birthday, Teachers Day.
ಟೀಚರ್ಗಳು ಬರಲಿ, ಟೀಚರ್ಗಳು ಬರಲಿ, ಟೀಚರ್ಗಳು ಬರಲಿ.
Teacher Day. Happy birthday, Teachers Day.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು. ಕತ್ತಲೆಯಿಂದ ಬಾ ಅಂತ ನಮ್ಮ ಕೈಯ ಹಿಡಿಯುತ್ತ, ಹೊರಗಡೆದ ಬೆಳಕು ತೋರಲು, ನಯವಾಗಿ ಗದರೋದು ನಮ್ಮ ಬೆಳೆಸಲು, ಭಾಷೆ ಅಮೃತ ಕುಡಿಸೋ ತಾಯಾಗಿ.
ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೆನೂ ಆಗಿ, ಭವಿಷ್ಯ ಬರೆವಂತ ತಂದೆನೂ ಆಗಿ, ಚಂದದ ಜೀವನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ, ಅವತಾರ ನಾನಾ ರೂಪವೋ. ಧನ್ಯವಾದಗಳು.
Good morning everyone. My name is Suraksha. Today is fifth September and we are celebrating Teachers Day. I wish you all a very happy Teachers Day. It is the birth anniversary of Doctor Sarvepalli Radhakrishnan. He was the second president of India. He was a great scholar and an ideal teacher. Teachers help us learn. Teachers make our make make our make make our future bright. We should always abuse and future future our future our teacher. Thank you.
आप सभी को मेरा नमस्कार। मेरा नाम रागिनी है। शिक्षक दिवस हर साल पाँच सितंबर को मनाया जाता है। यह पूरे भारत देश में मनाया जाता है। यह शिक्षकों के सम्मान में मनाया जाता है। इस दिन डॉक्टर सर्वपल्ली राधाकृष्णन जी का जन्म जन्म दिवस होता है। वह एक महान विद्वांस तथा आदर्श शिक्षक थे। वह भारत के दूसरे राष्ट्रपति थे। यह दिवस पहली बार पाँच सितंबर उन्नीस सौ बयासठ में मनाया गया था। इस दिन कुछ महान शिक्षकों का स्वागत भी किया गया था। इस दिन हर छात्र अपने शिक्षकों को उपहार देते हैं। हमें हमेशा अपने शिक्षकों का सम्मान करना चाहिए। धन्यवाद। जय हिंद, जय भारत।
Good afternoon everyone. My name is Prarthana. Today is fifth September and we are celebrating Teachers Day. At first, I wish you all a very happy Teachers Day. It is the birthday of Doctor Sarvepalli Radhakrishnan. He was the second president of India. He is a great scholar and an ideal teacher. A good teacher make our future good. Thank you. We should respect our teachers. Thank you.
ಇಲ್ಲಿ ಮೂರಾಗದೆ.
ಯಾರ್ದ? ಅಂದ್ರೆ ಪ್ರೀತಿ ಟೀಚರೇ ಫಸ್ಟ್. ಪುಟ್ಟಿ
ನಮ್ಮ ಉಸಿರು ಸಾಕಾಗೋದಿಲ್ಲ.
teacher ಯಾರೋ ಪುಟ್ಟಿ ಬಂಗಾರ ಫೋನ್ ಮಾಡೋದು.
ಈ ಮಕ್ಕಳ ಮುಂದೆ ನಂಗೆ ಉಳ್ದಕ್ಕಾಗ್ತದೆ.
ಡಿ ಜೆ ಹಾಕ್ಬೇಕು.
चला डीजे चला
D J song, D J song.
मजा.
ಯಾರ್ದು ಏಳಾಯ್ತು? ಪ್ರೀತಿ teacher ನೋಡಲ್ಲಿ ಏಳು.
Teacher, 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 teacher,
teacher ಅಂದ್ರೆ ಯಾವ teacher ಗುರು? ಏ ಸುಮ್ಮನೆ.
शुक्रिया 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 शुक्रिया। आज जो भी है हम सब है आपकी ही बदौलत, आपकी
ಪ್ರೀತಿ teacher ನೀವು ಹೋಗಿ, ಔಟ್ ಇಲ್ಲ teacher, ನೀವು ಔಟ್ ಇಲ್ಲ, ಹೋಗಿ. ಇಲ್ಲ ಅದು ಒಂದು ಕುರ್ಚಿ ತೆಗಿತ್ರಿ, ಈಗ ಹೋಗಿ ಹೋಗಿ teacher. ನಾಲ್ಕು ಕುರ್ಚಿಲಿ ಐದು ಜನ, ಅದ್ರಾಗ ಒಬ್ರು ಔಟ್ ಆಯ್ತ್ರು, ಕುರ್ಚಿ ಕುಳ್ಳ ಹೋಗಿ ನೀವು ಔಟ್ ಇಲ್ಲ, ನೀವು ಹೋಗಿ. ಇದು ಮೋಸ, ನಾಲ್ಕು ಕುರ್ಚಿ ನಾಲ್ಕು ಜನನೇ ಕುಳ್ತ್ರು. ಹಾ.
ನಂಗೆ ಮೋಸ ಮಾಡ್ರಲ್ಲ.
ಹೌದಯ್ಯ, ಎಂತಕೇನಪ್ಪ. ನೆಕ್ಸ್ಟ್ ನಮ್ಗಾಡ್ಸಿ ಪ್ಲೀಸ್.
ಮಕ್ಕಳ ದಿನಾಚರಣೆ.
ಇಲ್ಲೇ ನಾಲ್ಕು ಹೂವು ಹಾಕ್ತೇನೆ, ವಿಡಿಯೋ ಮಾಡ್ದೆ.
ಧನ್ಯವಾದ. ಎಸ್ ಡಿ ಎಂ ಸಿ ಅವರು ನಮಗೆ ಬೇರೆ ಬೇರೆ ಆಟಗಳನ್ನು ಹಾಗೂ ಕೇಕು ಮತ್ತು ಸಿಹಿ ತಿಂಡಿಗಳನ್ನು ನಮಗೋಸ್ಕರ ತಂದು ಇಷ್ಟೆಲ್ಲ ಸಂಭ್ರಮದಿಂದ ಶಿಕ್ಷಕರ ದಿನಾಚರಣೆ ಆಚರಿಸಿದ್ದಾರೆ. ಅವರೆಲ್ಲ ಎಲ್ಲರಿಗೂ ತುಂಬ ಧನ್ಯವಾದಗಳನ್ನು ಮತ್ತೊಮ್ಮೆ ಅರ್ಪಿಸ್ತಾ ಇದ್ದೇನೆ. ಈಗ ಎಲ್ಲ ಮಕ್ಕಳು ಊಟ ಮಾಡಿ ಹೋಗಬೇಕು. ಪಾಲಕರಿಗೂ ಸಹ ಊಟ ಇದೆ. ಎಲ್ಲರೂ ಊಟ ಮಾಡಿ ಮನೆಗೆ ಹೋಗ್ಬೇಕು.